ಹಾಯ್ ಸ್ನೇಹಿತರೆ, welcome back to Charan Spiritual YouTube channel. ಇವತ್ತು ಯಾವ ವಿಷಯನ ನಿಮ್ಮ ಜೊತೆ ಶೇರ್ ಮಾಡಬೇಕು ಅಂದ್ಕೊಂಡಿದ್ದೀನಿ ಅಂದರೆ, ಹಿಂದೂ ಧರ್ಮಗಳಲ್ಲಿ ಈ ಹಿಂದೂ ಪಂಚಾಂಗ ಅಥವಾ ಸನಾತನ ಧರ್ಮದ ಕ್ಯಾಲೆಂಡರ್ ಶುರುವಾದಂತಹ ಹೊಸ ವರ್ಷ ಯುಗಾದಿಯ ನಂತರ ಹಬ್ಬಗಳು ಸಾಲು ಸಾಲಾಗಿ ಬಂದುಬಿಡ್ತವೆ. ಮೊದಲನೆಯದಾಗಿ ಯುಗಾದಿ, ತದನಂತರ ವರಮಹಾಲಕ್ಷ್ಮಿ, ಹಾಗೆ ದೀಪಾವಳಿ, ಮಹಾಲಯ ಅಮಾವಾಸ್ಯೆ ಮುಂತಾದ ಹಬ್ಬಗಳು. ತಿಂಗಳಿಗೆ ಒಂದಾದರೂ ಹಬ್ಬ, ಏಕಾದಶಿ, ಚತುರ್ಥಿ, ಅಬ್ಬಬ್ಬ ಎಷ್ಟೊಂದು ಹಬ್ಬ ಹರಿದಿನಗಳನ್ನು ಆಚರಣೆ ಮಾಡಬೇಕಾಗುತ್ತೆ ನಾವು. ನಮ್ಮ ಸಂಪ್ರದಾಯಕ್ಕೆ ತಕ್ಕಂತೆ ಪ್ರತಿಯೊಂದು ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುವುದು ನಮ್ಮೆಲ್ಲರ ಪ್ರಮುಖ ಒಂದು ಸಂಪ್ರದಾಯವಾಗಿದೆ. ಹಾಗಾಗಿ ಯಾವುದೇ ಹಬ್ಬ ಹರಿದಿನಗಳನ್ನು ಮಾಡುವಾಗ ಅಥವಾ ವ್ರತ, ಸಂಕಷ್ಟಿ, ಚತುರ್ಥಿಗಳನ್ನು ಮಾಡುವಾಗ ಒಳ್ಳೆಯ ನಿಯಮಗಳನ್ನು ಪಾಲಿಸಬೇಕು, ಶ್ರದ್ಧಾ ಭಕ್ತಿಯಿಂದ ಪೂಜೆಯನ್ನು ಮಾಡಬೇಕು ಮತ್ತು ಆ ಆ ದೇವರಿಗೆ ಅಥವಾ ಆಯಾ ಹಬ್ಬಕ್ಕೆ ಸಂಬಂಧಿಸಿದಂತಹ ನೈವೇದ್ಯವಾಗಿರಬಹುದು, ಸಾಮಗ್ರಿಗಳಾಗಿರಬಹುದು, ಇವುಗಳನ್ನೆಲ್ಲವನ್ನು ಇಟ್ಟು ಪೂಜಿಸುವುದು ನಮ್ಮ ಹಿಂದೂ ಧರ್ಮದವರ ಸಂಪ್ರದಾಯವಾಗಿದೆ. ಹಾಗಾಗಿ ಈಗ ಪ್ರಸ್ತುತ ಮಾಸ ಅಂದರೆ ಆಗಸ್ಟ್ ತಿಂಗಳಿನಲ್ಲಿರುವಂತಹ ಈ ಶ್ರಾವಣ ಮಾಸದಲ್ಲಿ ಬರುವಂತಹ ವರಮಹಾಲಕ್ಷ್ಮಿ ಹಬ್ಬದಂದು ನಾವು ಯಾವ ದೇವಿಯನ್ನು ಸಾರಿ lakshmi ದೇವಿಯನ್ನೇ ಪೂಜಿಸುವುದು. ಆದರೆ ಈ lakshmi ದೇವಿಯನ್ನು ಯಾವ ರೀತಿಯಾಗಿ ಪೂಜಿಸಬೇಕು ಎಂಬುದನ್ನೆಲ್ಲ, ಯಾವೆಲ್ಲ ನಿಯಮಗಳನ್ನು ಪಾಲಿಸಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸಿಕೊಡ್ತೀನಿ. ಬನ್ನಿ ಸ್ನೇಹಿತರೆ, ನೀವಿನ್ನೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ತಕ್ಷಣವೇ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಯಾಕೆಂದರೆ ನಾವು ಹಾಕುವಂತಹ ವಿಡಿಯೋಗಳು ಪ್ರತಿಯೊಂದು ಕೂಡ ನೋಟಿಫಿಕೇಷನ್ ರೂಪದಲ್ಲಿ ನಿಮ್ಮ ಫೋನ್ಗೆ ಬಂದು ತಲುಪುತ್ತವೆ. ಈಗ ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ನೋಡುವುದಾದರೆ, ವರಮಹಾಲಕ್ಷ್ಮಿ ಹಬ್ಬದಂದು lakshmi ದೇವಿಯನ್ನು ಪೂಜಿಸುವುದರಿಂದ ಆಕೆ ನಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ ಮತ್ತು ಸಮೃದ್ಧಿಯ ವರವನ್ನು ನೀಡುತ್ತಾಳೆ ಎಂಬುದು ನಂಬಿಕೆಯಾಗಿದೆ. ವರಮಹಾಲಕ್ಷ್ಮಿ ಹಬ್ಬವು ಹಿಂದೂಗಳು ಆಚರಿಸುವಂತಹ ಹಬ್ಬಗಳಲ್ಲಿ ತುಂಬ ಒಂದು ವಿಜೃಂಭಣೆಯಿಂದ, ಸಡಗರದಿಂದ ಆಚರಿಸುವಂತಹ ಒಂದು ಪ್ರಮುಖವಾದಂತಹ ಹಬ್ಬವಾಗಿದೆ ಅಥವಾ ವ್ರತವಾಗಿದೆ. ಪ್ರತಿಯೊಂದು ಹಿಂದೂ ಮನೆಯಲ್ಲಿಯೂ ಕೂಡ ಈ ಒಂದು ಹಬ್ಬವನ್ನು ಆಚರಿಸಿಯೇ ಆಚರಿಸುತ್ತಾರೆ. ಅಂದರೆ ತೀರಾ ವಿಜೃಂಭಣೆಯಿಂದ ಆಚರಿಸಲಿಕ್ಕಾಗದೇ ಇದ್ದವರು ಕೂಡ ಒಂದು ಎರಡು ಕಡ್ಡಿಯನ್ನಾದರೂ ಕೂಡ ದೇವರಿಗೆ ಹಚ್ಚಿ ಆ ಒಂದು ಹಬ್ಬವನ್ನು ಆಚರಿಸು ಆಚರಿಸುವುದು ಈಗಲೂ ಕೂಡ ನಿಯಮದಲ್ಲಿದೆ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಯಾಕೆ ಮಾಡಬೇಕು, ಇದರಿಂದ ಮಾಡುವಂತಹ ಪ್ರಯೋಜನಗಳೇನು ಎಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ನೋಡುತ್ತಾ ಹೋಗೋಣ ಬನ್ನಿ ಸ್ನೇಹಿತರೆ.
ಶ್ರಾವಣ ಪೂರ್ಣಿಮಾ ಮುಂಚಿನ ಶುಕ್ರವಾರದಂದು ಆಚರಿಸಲಾಗುವ ವ್ರತವನ್ನು ವರಲಕ್ಷ್ಮೀ ವ್ರತ ಅಥವಾ ವರಮಹಾಲಕ್ಷ್ಮಿ ವ್ರತವೆಂದು ಕರೆಯಲಾಗುತ್ತದೆ. ಶ್ರಾವಣ ಮಾಸದ ಹುಣ್ಣಿಮೆಯ ಹಿಂದಿನಂತಹ ಶುಕ್ರವಾರ ಬರುವಂತಹ ಹಬ್ಬ ಅಥವಾ ಆ ದಿನವನ್ನು ವರಮಹಾಲಕ್ಷ್ಮಿಯ ವ್ರತ ಮಾಡಲಾಗುತ್ತದೆ. ಆ ದಿನದಂದು ವರಮಹಾಲಕ್ಷ್ಮಿ ಹಬ್ಬ ಅಥವಾ ವ್ರತವನ್ನು ಪ್ರತಿಯೊಂದು ಮುತ್ತೈದೆಯರು ಕೂಡ ಈ ಒಂದು ವ್ರತವನ್ನು ಆಚರಿಸುತ್ತಾರೆ. ಇದು ವರಲಕ್ಷ್ಮೀ ದೇವಿಗೆ ಸಮರ್ಪಿತವಾಗಿದೆ. ಈಕೆಯು ವಿಷ್ಣುವಿನ ಪತ್ನಿಯಾದ ಅಷ್ಟಲಕ್ಷ್ಮಿಯ ಸಂಯೋಜಿತ ಶಕ್ತಿಯನ್ನು ಹೊಂದಿದ್ದಾಳೆಂಬುದು ನಂಬಿಕೆ ಇದೆ. ಈಕೆ ವಿಷ್ಣುವಿನ ಪತ್ನಿಯಾಗಿದ್ದರೂ ಕೂಡ ಅಷ್ಟಲಕ್ಷ್ಮಿಯರನ್ನು ಸಂಯೋಜಿಸುವಂತಹ ಏಕೈಕ ಲಕ್ಷ್ಮಿಯೇ ವರಲಕ್ಷ್ಮೀ ದೇವಿ. ಅಷ್ಟಲಕ್ಷ್ಮಿಯರನ್ನು ಪೂಜಿಸುವುದು ಕೂಡ ಒಂದೇ, ಈ ವರಲಕ್ಷ್ಮಿಯನ್ನು ಪೂಜಿಸುವುದು ಕೂಡ ಒಂದೇ. ವರಲಕ್ಷ್ಮಿಯನ್ನು ಪೂಜಿಸಿದರೆ ನಿಮ್ಮ ಮನೆಯಲ್ಲಿ ನೆಲೆಸಿರ್ತಕ್ಕಂತಹ ದರಿದ್ರ ಲಕ್ಷ್ಮಿಯನ್ನು ಹೊರಗಡೆ ಹಾಕಿ ಅಷ್ಟಲಕ್ಷ್ಮಿಯರಾಗಿರಬಹುದು ಅಥವಾ ವರಮಹಾಲಕ್ಷ್ಮಿಯರಾಗಿರಬಹುದು ನಿಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸುತ್ತಾರೆ. ವರಲಕ್ಷ್ಮಿ ಪೂಜೆಯನ್ನು ಸಾಮಾನ್ಯವಾಗಿ ವಿವಾಹಿತ ಮಹಿಳೆಯರು ಮಾಡುತ್ತಾರೆ. ಆದ್ದರಿಂದ ಇದು ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಮುಂದುವರಿಯುವ ಪದ್ಧತಿಯಾಗಿದೆ. ವರಲಕ್ಷ್ಮಿ ವ್ರತವನ್ನು ಮಾಡುವವರು ದೇವಿಯ ಮುಖವನ್ನು ಬೆಳ್ಳಿ ಅಥವಾ ಇನ್ಯಾವುದೇ ಲೋಹದಲ್ಲಿ ಮಾಡಿಸಿಟ್ಟುಕೊಂಡಿರುತ್ತಾರೆ. ಇದನ್ನು ಪೂಜೆಯ ಸಮಯದಲ್ಲಿ ವರ್ಷದಿಂದ ವರ್ಷಕ್ಕೆ ಬಳಸಲಾಗುತ್ತದೆ. ವರಮಹಾಲಕ್ಷ್ಮಿ ಪೂಜೆಗೆ ದೇವಿಯ ಮುಖ ಮಾತ್ರವಲ್ಲ, ಇನ್ನೂ ಅನೇಕ ವಸ್ತುಗಳು ಅವಶ್ಯಕತೆ ಇರುತ್ತದೆ. ಅಂಥ ವಸ್ತುಗಳು ಮತ್ತು ಈ ದಿನ ಪೂಜೆಯ ಈ ಪೂಜೆಯನ್ನು ಯಾವ ರೀತಿ ಯಾವ ವಿಧಾನಗಳಲ್ಲಿ ಮಾಡಬಹುದು ಎಂಬುದನ್ನು ಈ ಒಂದು ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ ಸ್ನೇಹಿತರೆ. ಮಹಾಲಕ್ಷ್ಮೀ ದೇವಿಯ ಅಥವಾ ಮಹಾಲಕ್ಷ್ಮಿ ಹಬ್ಬವನ್ನು ಮಾಡಲು ಯಾವೆಲ್ಲ ವಸ್ತುಗಳು ಬೇಕಾಗುತ್ತದೆ ಎಂದು ನೋಡುವುದಾದರೆ, ಮೊದಲನೆಯದಾಗಿ ದೇವಿಯ ಮುಖ, ಕಲಶ, ರೇಷ್ಮೆ ಸೀರೆ, ದೇವಿಗೆ ಆಭರಣಗಳು, ದೇವತೆ ಹಿಂದೆ ಇಡುವ ಕನ್ನಡಿ, ಸಿಪ್ಪೆ ಸಹಿತ ಮೂರು ತೆಂಗಿನಕಾಯಿಗಳು, ಹೂವುಗಳು, ಮಣಿಕಟ್ಟಿಗೆ ಕಟ್ಟಿಕೊಳ್ಳಲು ಹಳದಿ ದಾರ, ಮರದ ಪೀಠ, ತಾಜಾ ಹೂವುಗಳಿಂದ ಮಾಡಿದಂತಹ ಹಾರ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ಅರಿಶಿಣ, ಚಂದನ, ಕುಂಕುಮ, ಬಿಳಿ ರಂಗೋಲಿ ಪುಡಿ, ಅಕ್ಷತೆ, ಅಕ್ಕಿ, ಎಣ್ಣೆ, ದೀಪ, ಧೂಪದ್ರವ್ಯಗಳು, ಕರ್ಪೂರ ಹಾಗೂ ತಟ್ಟೆ. ನೋಡಿ, ಇವುಗಳನ್ನೆಲ್ಲ ಒಮ್ಮೆ ನಾವು ಏನು ಸೆಟ್ ಮಾಡಿಟ್ಟುಕೊಂಡರೆ ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಮಾಡಲು ಅಥವಾ ಈ ಒಂದು ವ್ರತವನ್ನು ಆಚರಿಸಲು ಒಳ್ಳೆಯದಾಗುತ್ತದೆ. ಮೊದಲಿಗೆ ನಾವು ಈ ಮರದ ಪೀಠಗಳನ್ನು ಇಟ್ಟು ತದನಂತರ ಕಲಶವನ್ನು ಹೂಡಿ ಅಕ್ಕಿಯನ್ನು ತಟ್ಟೆಯಲ್ಲಿ ಹಾಕಿಟ್ಟು ತದನಂತರ ಕಲಶವನ್ನು ಹೂಡಿ ಅದರೊಳಗೆ ಅರಿಶಿನ, ಕುಂಕುಮ, ಚಂದನ ಹಾಗೂ ಇತ್ಯಾದಿಗಳನ್ನು ಹಾಕಿ ವೀಳ್ಯದೆಲೆ, ಅಡಿಕೆ, ತದನಂತರ ಕಾಯಿಯನ್ನು ಇಟ್ಟು ಅದಕ್ಕೆ ಅಲಂಕಾರಕ್ಕೆ ಒಂದು ಕೋಲು ಅಥವಾ ಒಂದು ಏನಾದರೂ ಕಟ್ಟಿಗೆಯನ್ನು ಕಟ್ಟುವುದಾದರೆ ಕಟ್ಟಬಹುದು. ತದನಂತರ ಆ ಕಾಯಿಯ ಮುಖಕ್ಕೆ ಕಾಯಿಗೆ ಸುತ್ತಲೂ ಅರಿಶಿಣವನ್ನು ಹಚ್ಚಿ ಮುಖವನ್ನು ಕೂರಿಸಬಹುದು. ದೇವಿಯ ಮುಖವನ್ನು ವರಮಹಾಲಕ್ಷ್ಮಿ ದೇವಿಯನ್ನು ಕೂರಿಸಿ ತದನಂತರ ಅವರಿಗೆ ರೇಷ್ಮೆ ಸೀರೆಯನ್ನು ತೊಡಿಸಿ ದೇವಿಗೆ ವಿವಿಧ ರೀತಿಯಂತಹ ಆಭರಣಗಳಾಗಿರಬಹುದು, ಕಿವಿ ಓಲೆ, ಸರ, ಮುತ್ತ ಇತ್ಯಾದಿಗಳು. ತದನಂತರ ಹಿಂದೆ ಇಡುವ ದೃಷ್ಟಿಗೆ ಒಂದು ಕನ್ನಡಿ ಹಾಗೂ ವಿವಿಧ ಹೂವುಗಳು, ಅದರಲ್ಲಿಯೂ ಮುಖ್ಯವಾಗಿ ಕಮಲದ ಹಾರ ಅಥವಾ ಕಮಲದ ಹೂವುಗಳನ್ನು ಇಟ್ಟುವುದು ಒಂದು ಪ್ರಮುಖವಾದಂತಹ ಅಂಶವಾಗಿದೆ. ತಾಯಿಗೆ ಕಮಲದ ಬೀಜ ಅಥವಾ ಕಮಲದ ಹೂವು ತುಂಬಾ ಪ್ರಿಯವಾದಂತಹದ್ದು. ತದನಂತರ ಆ ಅಲಂಕಾರಕ್ಕಾಗಿ ಇಡಬಹುದು ಅಥವಾ ತೇ ದೇವಿಗೆ ನೈವೇದ್ಯವಾಗಿ ತಾಜಾದಂತಹ ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು, ವಿವಿಧ ರೀತಿಯಾದಂತಹ ಪಂಚ ಫಲಗಳು, I mean ಐದು ರೀತಿಯಾದಂತಹ ಹಣ್ಣುಗಳಾಗಿರಬಹುದು, ಮೂರು ರೀತಿಯ ಹಣ್ಣುಗಳಾಗಿರಬಹುದು, ಹಾಗೆಯೇ ಇತ್ಯಾದಿಯಾದಂತಹ ನೈವೇದ್ಯಗಳು, ಸಿಹಿ ತಿಂಡಿ, ಈ ಚಕ್ಕುಲಿ, ಕಜ್ಜಾಯ, ಒಬ್ಬಿಟ್ಟು ಅಥವಾ ಇತ್ಯಾದಿಗಳು. ಹಾಗೆ ಇಟ್ಟು ಅಕ್ಷತೆ, ಅಕ್ಕಿ, ಧೂಪ ದೀಪಗಳನ್ನು ಹಾಕಿ ವಿವಿಧ ರೀತಿಯ ಧೂಪಗಳನ್ನು ಹಾಕುವುದು ಕೂಡ ಪೂಜೆ ಮಾಡಿ ಮನೆಗೆ ಶಾಶ್ವತವಾಗಿ ಲಕ್ಷ್ಮಿಯನ್ನು ನೆಲೆಸಲು ಸಹಾಯ ಮಾಡುತ್ತದೆ. ವರಮಹಾಲಕ್ಷ್ಮಿ ಪೂಜೆಯನ್ನು ಮಾಡುವ ವಿಧಾನ ಹೇಗೆ? ಮಹ varamahalakshmi pooja ದಿನ ಬೇಗ ಎದ್ದು ಸ್ನಾನ ಮಾಡಿ ಉಪವಾಸವು ಸೂರ್ಯೋದಯದಿಂದ ಪ್ರಾರಂಭವಾಗುತ್ತದೆ ಮತ್ತು ಸೂರ್ಯಾಸ್ತದವರೆಗೆ ಅಥವಾ ಪೂಜೆ ಮುಗಿಯುವವರೆಗೆ ಮುಂದುವರಿಸಬೇಕು. ಗಂಗಾಜಲದಿಂದ ಅಥವಾ ಸಾಮಾನ್ಯ ನೀರಿನಿಂದ ಪೂಜಾ ಸ್ಥಳವನ್ನು ಶುದ್ಧೀಕರಿಸಿ ಮರದ ಮಣೆ ಅಥವಾ ಪೀಠದ ಮೇಲೆ ನೀರಿನಲ್ಲಿ ಬೆರೆಸಿದ ಅರಿಶಿಣವನ್ನು ಹಚ್ಚಿ ಮತ್ತು ನಂತರ ಅಕ್ಕಿ ಪುಡಿಯಿಂದ ರಂಗೋಲಿಯನ್ನು ಹಾಕಿ. ನಂತರ ಪೀಠದ ಮಧ್ಯ ಸ್ವಲ್ಪ ಅಕ್ಷತೆ ಹಾಕಿ ಮತ್ತು ಅದರ ಮೇಲೆ ಲೋಹದ ತಟ್ಟೆಯನ್ನು ಇರಿಸಿ. ತಟ್ಟೆಯಲ್ಲಿ ಹಸಿ ಅಕ್ಕಿಯನ್ನು ಸಮವಾಗಿ ಹರಡಿ. ಅರಿಶಿಣ ಮತ್ತು ಕುಂಕುಮವನ್ನು ಕಲಶದ ಮೇಲೆ ಹಚ್ಚಿ ಮತ್ತು ತಟ್ಟೆಯಲ್ಲಿ ಮಧ್ಯದಲ್ಲಿ ಇರಿಸಿ. ಕಲಶಕ್ಕೆ ನೀರು ಹಾಕಿ ಸ್ವಲ್ಪ ಅಕ್ಷತೆ ಕಲಶದ ಮೇಲೆ ಇಡೀ ತೆಂಗಿನಕಾಯಿಯನ್ನು ಇರಿಸಿ. ತೆಂಗಿನಕಾಯಿಯ ಮೇಲೆ ಲಕ್ಷ್ಮೀದೇವಿಯ ಮುಖವಾಡವನ್ನು ಕೂರಿಸಿ ಕಲಶಕ್ಕೆ ಸೀರೆ ಉಡಿಸಿ ಆಭರಣವನ್ನು ತೊಡಿಸಿ ಹೂವಿನ ಹಾರವನ್ನು ಹಾಕಿ ಕನ್ನಡಿಯನ್ನು ದೇವತೆಯ ಹಿಂದೆ ಇರಿಸಿ. ನಂತರ ಎಣ್ಣೆ ದೀಪವನ್ನು ಬೆಳಗಿಸಿ ಹಳದಿ ಬಣ್ಣದ ದಾರವನ್ನು ಲಕ್ಷ್ಮೀದೇವಿಯ ಮುಂದೆ ಇಡಿ. ದೇವರನ್ನು ಅಲಂಕರಿಸಿದ ನಂತರ ಗಣೇಶನಿಗೆ ಪ್ರಾರ್ಥನೆಯನ್ನು ಸಲ್ಲಿಸಿ. ಯಾವುದೇ ಹಬ್ಬ ಅಥವಾ ಪೂಜೆಯ ಸಮಯದಲ್ಲಿ ಮೊದಲ ಪೂಜೆ ಅಥವಾ ಪ್ರಥಮ ಪೂಜೆಯು ಗಣೇಶನಿಗೆ ಸಲ್ಲಬೇಕು. ಹಾಗಾಗಿ ದೇವಿಗೆ ಎಷ್ಟೇ ಅಲಂಕಾರ ಮಾಡಿದರೂ ಒಂದು ನಿರ್ದಿಷ್ಟ ಸ್ಥಾನದಲ್ಲಿ ಗಣೇಶನನ್ನು ಕೂರಿಸಿ ಅವನಿಗೂ ಕೂಡ ಒಂದು ಪೂಜೆಯನ್ನು ಸಲ್ಲಿಸಿ ತದನಂತರ ತಾಯಿ ಲಕ್ಷ್ಮೀ ದೇವಿಗೆ ಪೂಜೆಯನ್ನು ಮಾಡಬೇಕಾಗುತ್ತದೆ. ನಂತರ ವರಲಕ್ಷ್ಮೀ ದೇವಿಗೆ ಸಮರ್ಪಿತವಾದಂತಹ ಪವಿತ್ರ ಮಂತ್ರಗಳನ್ನು ಪಠಿಸಿ ನೀವು ಮಹಾಲಕ್ಷ್ಮಿ ಸಹಸ್ರನಾಮ, ಅಥವಾ ಸ್ತೋತ್ರವನ್ನು ಸಹ ಪಠಿಸಬಹುದು. ಹೂವುಗಳನ್ನು ಒಂದೊಂದಾಗಿ ಅರ್ಪಿಸಿ ಮತ್ತು ನಂತರ ತಾಂಬೂಲವನ್ನು ಅರ್ಪಿಸಿ, ನಂತರ ದೇವಿಗೆ ನೈವೇದ್ಯವನ್ನು ಅರ್ಪಿಸಿ. ನೈವೇದ್ಯವಾಗಿ ನೀವು ನಿಮ್ಮ ಮನೆಯಲ್ಲಿ ಮಾಡುವಂತಹ ಯಾವುದಾದರೂ ಸಿಹಿ ತಿಂಡಿ, ಪಾಯಸ, ಖೀರು ಅಥವಾ ಕೇಸರಿ ಬಾತ್, ಒಬ್ಬಟ್ಟು, ಇದೇ ರೀತಿ ನೀವು ಮಾಡುವಂತಹ ಸಿಹಿಗಳನ್ನು ಅರ್ಪಿಸಬಹುದು ತಾಯಿಗೆ. ನಂತರ ಬಾದಾಮಿ, ಗೋಡಂಬಿ ಈ ರೀತಿಯಾಗಿ ಕಮಲದ ಬೀಜವನ್ನು ಕೂಡ ನೀವು ನೈವೇದ್ಯವಾಗಿ ಇಡಬ ಇಡಬಹುದು. ನಂತರ ದೇವಿಗೆ ಆರತಿ ಮಾಡಿ ನಿಮ್ಮ ಬಲ ಮಣಿಕಟ್ಟಿನ ಸುತ್ತಲೂ ಪವಿತ್ರ ದಾರವನ್ನು ಕಟ್ಟುವ ಮೂಲಕ ಈ ಪೂಜೆಯನ್ನು ಮುಕ್ತಾಯಗೊಳಿಸಿ. ವರಮಹಾಲಕ್ಷ್ಮಿ ಪೂಜೆಯನ್ನು ಈ ಮೇಲಿನ ವಿಧಿವಿಧಾನಗಳಲ್ಲಿ ಮಾಡುವುದರಿಂದ lakshmi ಪೂಜೆಯ ಪೂರ್ಣ ಫಲವು ಪ್ರಾಪ್ತವಾಗುತ್ತದೆ. ಹಾಗೂ ಪೂಜೆಯಲ್ಲಿ ಈ ಮೇಲಿನ ವಸ್ತುಗಳನ್ನು ಬಳಸಿಕೊಳ್ಳಬಹುದು ಅಥವಾ ಇನ್ನೂ ಹೆಚ್ಚಿನ ವಸ್ತುಗಳನ್ನು ಕೂಡ ನೀವು ಬಳಸಿಕೊಳ್ಳಬಹುದು. ಈ ಮೇಲೆ ಹೇಳಿದಂತಹ, ಈ ತಿಳಿಸಿದಂತಹ ಈ ವಸ್ತುಗಳನ್ನೆಲ್ಲವೂ ಕೂಡ ನೀವು ಉಪಯೋಗಿಸಿ ಹಬ್ಬವನ್ನು ಅಥವಾ ಈ ವರಮಹಾಲಕ್ಷ್ಮಿಯ ವ್ರತವನ್ನು ಆಚರಿಸುವುದರಿಂದ ಇದರ ಸಂಪೂರ್ಣ ಫಲ ನಿಮಗೆ ಪ್ರಾಪ್ತಿಯಾಗುತ್ತದೆ. ಹಾಗೂ ಆ ವರಮಹಾಲಕ್ಷ್ಮಿ ದೇವಿಯ ಆಶೀರ್ವಾದವೂ ಕೂಡ ನಿಮ್ಮ ಮೇಲೆ ಸದಾ ಇರುತ್ತದೆ. ಈ ವರಮಹಾಲಕ್ಷ್ಮಿ ಹಬ್ಬವನ್ನು ಆಚರಿಸುವುದರಿಂದ ನಿಮ್ಮ ಮನೆಯಲ್ಲಿ ಇರುವಂತಹ ಆರ್ಥಿಕ ಸಮಸ್ಯೆ ಆಗಿರಬಹುದು, ಸಾಲಬಾಧೆ ಆಗಿರಬಹುದು, ಅಥವಾ ದುಡಿದ ಹಣ ಕೈಯಲ್ಲಿ ನಿಲ್ಲದೇ ಇರುವಂತಹದ್ದು, ಅತಿಯಾಗಿ ಖರ್ಚು ಮಾಡುವಂಥದ್ದು, ವ್ಯಯ ಮಾಡುವಂಥದ್ದು, ಯಾವುದೇ ರೀತಿಯ ಆರ್ಥಿಕ ಸಮಸ್ಯೆಗಳಾಗಿರಬಹುದು, ಈ ಒಂದು ವ್ರತವನ್ನು ಅಚ್ಚುಕಟ್ಟಾಗಿ ವಿಧಿ ವಿಧಾನಗಳ ಮೂಲಕ ನಿಯಮಾನುಸಾರವಾಗಿ ಮಾಡುವುದರಿಂದ ನಿಮ್ಮ ಮನೆಯ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗಿ ತಾಯಿ ವರಮಹಾಲಕ್ಷ್ಮಿಯು ನಿಮ್ಮ ಮನೆಯಲ್ಲಿ ಬಂದು ನೆಲೆಸುತ್ತಾಳೆ. ನಿಮ್ಮ ಮನೆಯಲ್ಲಿರುವಂತಹ ದರಿದ್ರ ಲಕ್ಷ್ಮಿಯನ್ನು ಹೋಗಲಾಡಿಸಲು ಈ ಒಂದು ಹಬ್ಬವನ್ನು ನಿಯಮಾನುಸಾರವಾಗಿ ಅತಿಯಾದಂತಹ ಶ್ರದ್ಧಾಭಕ್ತಿಯಿಂದ ಮಾಡಿದರೆ ಖಂಡಿತವಾಗಿಯೂ ಕೂಡ ನಿಮ್ಮ ಮನೆಯಲ್ಲಿರುವ ದರಿದ್ರವೆಲ್ಲವೂ ಹೋಗಿ ಅಷ್ಟಲಕ್ಷ್ಮಿಯರು ಅಥವಾ ವರಮಹಾಲಕ್ಷ್ಮಿಯು ಶಾಶ್ವತವಾಗಿ ನಿಮ್ಮ ಮನೆಯಲ್ಲಿ ನೆಲೆಸುತ್ತಾಳೆ. ಈ ಒಂದು ಹಬ್ಬವನ್ನು ಮಾಡುವುದರಿಂದ ನಿಮ್ಮ ಮುತ್ತೈದೆತನವು ಗಟ್ಟಿಯಾಗಿರುತ್ತದೆ ಹಾಗೂ ನಿಮ್ಮ ಮನೆಯಲ್ಲಿರುವಂತಹ ಎಲ್ಲ ಸಂಕಷ್ಟಗಳು ಕೂಡ ದೂರವಾಗುತ್ತದೆ. ನೀವು ಈ ಹಬ್ಬಕ್ಕೆ ಯಾವುದೇ ರೀತಿಯಾದಂತಹ ಸಿಹಿ ತಿಂಡಿಗಳನ್ನು ನೈವೇದ್ಯವಾಗಿ ಅರ್ಪಿಸಬಹುದು ತಾಯಿಗೆ. ಹಾಗೂ ಈ ಹಬ್ಬವನ್ನು ಅತಿಯಾದ ವಿಜೃಂಭಣೆಯಿಂದಲೇ ಮಾಡಬೇಕು ಎಂದೇನಿಲ್ಲ. ನಿಮ್ಮ ಕೈಗಾನ ಕೈಗೆ ಅಂದರೆ ನಿಮ್ಮ ಬಲ ಅನುಸಾರ, ನಿಮ್ಮ ಶಕ್ತಿಯ ಅನುಸಾರ ನಿಮಗೆ ತಾಯಿಗೆ ಎರಡು ಕಡ್ಡಿ ಹಚ್ಚುವುದರಿಂದಲೂ ಕೂಡ, ಆದರೆ ಮನಸ್ಸಿನಲ್ಲಿ ಶುದ್ಧವಾದಂತಹ ಭಕ್ತಿ ಇರಬೇಕು. ಭಕ್ತಿಯಿಂದ ಎರಡು ಕಡ್ಡಿಯನ್ನು ಹಚ್ಚಿದರೂ ಕೂಡ ತಾಯಿ ಒಪ್ಪಿಕೊಳ್ಳುತ್ತಾಳೆ. ಹಾಗಾಗಿ ನೀವು ಅತಿಯಾದ ವಿಜೃಂಭಣೆಯಿಂದ ಆಚರಿಸಲು ಸಾಧ್ಯವಾಗದೇ ಇದ್ದಲ್ಲಿ ನಿಮ್ಮ ಮನಸ್ಸಿನಲ್ಲಿರುವಂತಹ ಭಕ್ತಿಯಿಂದ ವಿಜೃಂಭಣೆಯನ್ನು ತೋರಿಸಿ ಈ ಒಂದು ಹಬ್ಬ ಅಥವಾ ವ್ರತವನ್ನು ಆಚರಿಸಿದರೆ ನಿಮಗೆ ಖಂಡಿತವಾಗಿಯೂ ನಿಮ್ಮ ಮನೆಯಲ್ಲಿ ಅಷ್ಟಲಕ್ಷ್ಮಿಯರು ಶಾಶ್ವತವಾಗಿ ನೆಲೆಸುತ್ತಾರೆ.
ಸ್ನೇಹಿತರೆ, ಈ ಮಾಹಿತಿ ಇಷ್ಟವಾದರೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಬಟನ್ ಕ್ಲಿಕ್ ಮಾಡಿ. ಈ ವಿಡಿಯೋಗೊಂದು ಲೈಕ್ ಕೊಟ್ಟು ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಜೈ lakshmi ದೇವಿ ಅಂತ ಕಮೆಂಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.